ಅದರ ಸಲುವಾಗಿ ಜಯಶ್ರೀ ಮೂವತ್ತೊಂದು ವರ್ಷ, ಆ, ಬೀದರ್ನವರು. ಅವರು ಆ, ಕಾರ್ಕಡದಲ್ಲಿ ವಾಸ ಇದ್ದಾರೆ. ಅವ್ರದ್ದು ಗಂಡ ಮತ್ತೆ ಆ, ಗಂಡಂದು ಹೆಸರು ಕಿರಣ್. ಅವ್ರಿಗೂ ಮತ್ತೆ ಆ, ಅವ್ರ ಹೆಂಡತಿಗೂ ನಿನ್ನೆ ನೈಟ್ ತಕರಾರಾಗಿದ್ದೆ. ಅಕ್ಕಪಕ್ಕದ ಮನೆಯವರಿಗೆ ಅದು ಸೌಂಡ್ ಕೇಳಿದ್ದು. ಮತ್ತೆ ಬೆಳಗಿನ ಜಾವ ಅವರನ್ನು ಆ, ಮನೆಯವರನ್ನು ಹಾಸ್ಪಿಟಲ್ಗೆ ಆಂಬ್ಯುಲೆನ್ಸ್ನಲ್ಲಿ ಕಳಿಸಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಬಂದಿದೆ. ಅದನ್ನು ವೆರಿಫೈ ಮಾಡಿದ್ದಾಗ ಆ, ಗಂಡನೇ ಹೆಂಡತಿಯನ್ನು ಕೊಲೆ ಮಾಡಿದ್ದು ಆ, ಕಂಡು ಬಂದಿದೆ. ಈಗಾಗಲೇ ಆ, ಆರೋಪಿಯಾದ ಕಿರಣ್ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಅವರದ್ದು ಹುಡುಗಿಯವರದ್ದು ಪೇರೆಂಟ್ಸ್ ಬೀದರ್ ಮತ್ತೆ ಅವರ ರಿಲೇಟಿವ್ಸ್ಗೆ ಬೀದರ್ನಲ್ಲಿ ಇರೋರಿಗೆ ತಿಳಿಸಲಾಗಿದೆ. ಆ, ಇದರ ಸಲುವಾಗಿ ಕೋಟಾ ಪೊಲೀಸ್ ಸ್ಟೇಷನ್ ಅಲ್ಲಿ crime number one eighty one bar twenty four under section one nought three two thirty eight B N S ನಲ್ಲಿ ಕೇಸ್ ದಾಖಲಾಗಿದೆ. ಆರೋಪಿ ಈಗಾಗಲೇ ಸೆಕ್ಯೂರ್ ಆಗಿದ್ದಾರೆ. ಮುಂದೆ ಅವರಿಗೆ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಅವರ ಮೇಲೆ ಕ್ರಮ ತಗೊಳ್ಳಲಾಗುವುದು.